Beyond Headlines ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಭಾರತದಲ್ಲಿ ಜಾತಿ ತಾರತಮ್ಯ ಹಾಗೂ ಅಸ್ಪೃಶ್ಯತೆ ನಿವಾರಣೆಗೆ ಸರ್ಕಾರ ಹಲವಾರು ಕ್ರಮಗಳನ್ನು ಕೈಗೊಂಡಿದೆ. ಅದೇ ರೀತಿ ಹಿಂದುಳಿದ ಸಮುದಾಯದ ಅಂತರ್ಜಾತಿಗಳ ನಡುವೆ ಸಾಮರಸ್ಯವನ್ನ ಹೆಚ್ಚಿಸುವ ನಿಟ್ಟಿನಿಂದ ಅಂತರ್ಜಾತಿ ವಿವಾಹ ಆದವರಿಗೆ ಸರ್ಕಾರದಿಂದಲೇ ಹಣವನ್ನ ನೀಡಲಾಗ್ತಾ ಇದೆ. ಅಂತರ್ಜಾತಿ ವಿವಾಹ ಯೋಜನೆಯಡಿ ಏನೆಲ್ಲ ಸೌಲಭ್ಯಗಳನ್ನ ನೀಡಲಾಗ್ತಾ ಇದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಏನಿದು ಅಂತರ್ಜಾತಿ ವಿವಾಹ ಯೋಜನೆ? ಕರ್ನಾಟಕ ಅಂತರ್ಜಾತಿ ಜೋಡಿ ವಿವಾಹ ಸಹಾಯ ಯೋಜನೆಯ ಅಡಿ ಕರ್ನಾಟಕ ಸರ್ಕಾರ 2,50,000 ರೂಪಾಯಿ ವರನಿಗೆ ಮತ್ತು 3 ಲಕ್ಷ ರೂಪಾಯಿ ವಧುವಿಗೆ ಆರ್ಥಿಕ ಸಹಾಯ ನೀಡಲಿದೆ. ಇದು ಅಂತರ್ಜಾತಿ ವಿವಾಹ ನೆರವು ಯೋಜನೆ ಎಂಬುದು ಹೆಸರಿನಿಂದಲೇ ಸ್ಪಷ್ಟವಾಗಿರೋದ್ರಿಂದ ದಂಪತಿಗಳಲ್ಲಿ ಒಬ್ಬರು ಪರಿಶಿಷ್ಟ ಜಾತಿ ವರ್ಗಕ್ಕೆ ಸೇರಿರೋದು ಕಡ್ಡಾಯವಾಗಿದೆ. ಭಾರತದ ಕೆಳ ಮತ್ತು ಹಿಂದುಳಿದ ವರ್ಗಗಳು ಈ ಯೋಜನೆಯ ಲಾಭವನ್ನು ಪಡ್ಕೋಬಹುದು. ಈ ಯೋಜನೆಯು ಅವರ ಆರ್ಥಿಕ ವೆಚ್ಚಗಳಿಗೆ ಸಹಾಯ ಮಾಡುತ್ತೆ. ಕರ್ನಾಟಕದಲ್ಲಿ ಅಂತರ್ಜಾತಿ ವಿವಾಹ ಯೋಜನೆ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಜನರ ವಿವಾಹಗಳನ್ನು ಹೆಚ್ಚಿಸೋ ಗುರಿಯನ್ನ ಹೊಂದಿದೆ. ಅಂತರ್ಜಾತಿ ಜೋಡಿ ವಿವಾಹ ಸಹಾಯ ಯೋಜನೆಯ ಅಡಿಯಲ್ಲಿ ಆರ್ಥಿಕ ಸಹಾಯವನ್ನ ಪರಿಶಿಷ್ಟ ಜಾತಿಯಲ್ಲದ ಹಿಂದೂ ವ್ಯಕ್ತಿಯನ್ನ ಮದುವೆಯಾಗುವ ಕರ್ನಾಟಕದ ಪರಿಶಿಷ್ಟ ಜಾತಿಯ ನಿವಾಸಿಗಳಿಗೆ ಮಾತ್ರ ಒದಗಿಸಲಾಗುತ್ತೆ. ಅಂತರ್ಜಾತಿ ವಿವಾಹಕ್ಕೆ ಪ್ರೋತ್ಸಾಹ ಧನ ಎಷ್ಟು? ಅಂತರ್ಜಾತಿ ವಿವಾಹ ಯೋಜನೆಯ ಅಡಿ ಪರಿಶಿಷ್ಟ ಜಾತಿಯ ಮಹಿಳೆಯನ್ನ ಹಿಂದೂ ಧರ್ಮದ ಇತರೆ ಜಾತಿ ಪುರುಷ ಮದುವೆಯಾಗಿದ್ದಲ್ಲಿ ಅಂತಹ ದಂಪತಿಗೆ 3 ಲಕ್ಷ ರೂಪಾಯಿ ಹಾಗೂ ಪರಿಶಿಷ್ಟ ಜಾತಿಯ ಪುರುಷ ಇತರೆ ಹಿಂದೂ ಧರ್ಮದ ಇತರೆ ಜಾತಿಯ ಮಹಿಳೆಯನ್ನ ಮದುವೆಯಾಗಿದ್ದಲ್ಲಿ 2.5 ಲಕ್ಷ ರೂಪಾಯಿ ಪ್ರೋತ್ಸಾಹ ಧನ ನೀಡಲಾಗುತ್ತೆ. ಪ್ರೋತ್ಸಾಹದ ಧನಕ್ಕೆ ಆಯ್ಕೆಯಾದ ದಂಪತಿಗೆ 50% ಹಣ ನಗದು ರೂಪದಲ್ಲಿ ನೀಡಿದ್ರೆ ಉಳಿದ 50% ಹಣ 3 ವರ್ಷಗಳ ಅವಧಿಗೆ ಠೇವಣಿ ಇರಿಸಲಾಗುತ್ತೆ. ಇನ್ನೊಂದು ಯೋಜನೆಯಾದ ಒಳಪಂಗಡ ವಿವಾಹ ಯೋಜನೆಯಡಿ ಪರಿಶಿಷ್ಟ ಜಾತಿಯ ಇತರೆ ಒಳಪಂಗಡಗಳಲ್ಲಿ ವಿವಾಹವಾದಲ್ಲಿ ಹಾಗೂ ಪರಿಶಿಷ್ಟ ಪಂಗಡದವರು ಇತರೆ ಒಳಪಂಗಡದಲ್ಲಿ ವಿವಾಹವಾದಲ್ಲಿ ಅಂತಹ ದಂಪತಿಗೆ 2 ಲಕ್ಷ ರೂಪಾಯಿ ಪ್ರೋತ್ಸಾಹ ಧನ ಕೊಡಲಾಗುತ್ತೆ. ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳಲ್ಲಿ ವಿವಾಹವಾದ ಪರಿಶಿಷ್ಟ ಜಾತಿಯ ದಂಪತಿಗೆ 50,000 ರೂಪಾಯಿ, ಮದುವೆ ಮಾಡುವ ಸಂಘ ಸಂಸ್ಥೆಯವರಿಗೆ ಪ್ರತಿ ದಂಪತಿಗೆ 20,000 ಪ್ರೋತ್ಸಾಹಧನ ಸಮಾಜ ಕಲ್ಯಾಣ ಇಲಾಖೆ ನೀಡುತ್ತೆ. ಅಂತರ್ಜಾತಿ ವಿವಾಹ ಯೋಜನೆಯ ಮಾನದಂಡಗಳು. ಈ ಅಂತರ್ಜಾತಿ ವಿವಾಹ ಯೋಜನೆಗೆ ಅರ್ಹರಾಗಲು ವಧು ಅಥವಾ ವರನು ಪರಿಶಿಷ್ಟ ಪಂಗಡದ ಸದಸ್ಯರಾಗಿರಬೇಕು. ಈ ಯೋಜನೆಯ ಅಡಿಯಲ್ಲಿ ನೀಡಲಾಗುವ ಹಣಕಾಸಿನ ನೆರವು ಪರಿಶಿಷ್ಟ ಪಂಗಡದ ಸದಸ್ಯರಲ್ಲದ ಹಿಂದೂ ವ್ಯಕ್ತಿಯನ್ನ ಮದುವೆಯಾಗಲು ಬಯಸುವ ಕರ್ನಾಟಕದ ನಿವಾಸಿಗಳಿಗೆ ಮಾತ್ರ.
ಈ ಸಹಾಯಕ್ಕೆ ಅರ್ಹತೆ ಪಡೆಯಲು ವಿವಾಹಿತ ಜೋಡಿಯ ಒಟ್ಟು ವಾರ್ಷಿಕ ಮನೆ ಆದಾಯ 5 ಲಕ್ಷ ಮೀರಿರಬಾರದು. ಕರ್ನಾಟಕ ಎಸ್ಟಿ ಅಂತರ್ಜಾತಿ ಜೋಡಿ ವಿವಾಹ ಸಹಾಯ ಯೋಜನೆ 2019ರ ನಂತರ ವಿವಾಹವಾದ ನವ ವಿವಾಹಿತರಿಂದ ಅರ್ಜಿಗಳನ್ನು ಸ್ವೀಕರಿಸುತ್ತೆ. ವಧು ಅಥವಾ ವರನು ಕರ್ನಾಟಕದವರಾಗಿದ್ರೆ ಮತ್ತು ಪರಿಶಿಷ್ಟ ಪಂಗಡದ ವರ್ಗಕ್ಕೆ ಸೇರಿದವರಾಗಿದ್ರೆ ವಿವಾಹಿತ ದಂಪತಿಗಳು ಈ ಕಾರ್ಯಕ್ರಮಕ್ಕೆ ಅರ್ಹರಾಗ್ತಾರೆ. ದಂಪತಿಗಳು ತಮ್ಮ ವಿವಾಹವಾದ 18 ತಿಂಗಳ ಒಳಗೆ ಅರ್ಜಿಯನ್ನ ಸಲ್ಲಿಸಬೇಕು. ನಂತರ ಸಲ್ಲಿಸಿದ ಅರ್ಜಿಗಳನ್ನು ಸ್ವೀಕರಿಸಲಾಗುವುದಿಲ್ಲ. ಕರ್ನಾಟಕ ಅಂತರ್ಜಾತಿ ವಿವಾಹ ಸಹಾಯಧನ ಯೋಜನೆಯ ಅಡಿ ಅರ್ಜಿಯನ್ನ ಸಲ್ಲಿಸಲು ಮದುವೆ ಪ್ರಮಾಣ ಪತ್ರ ಕಡ್ಡಾಯವಾಗಿರುತ್ತೆ. ಅರ್ಹ ದಂಪತಿಗಳು ಈ ಸಹಾಯವನ್ನ ಪಡೆಯಲು ಆನ್ಲೈನ್ ಮೂಲಕ ಕರ್ನಾಟಕ ಅಂತರ್ಜಾತಿ ದಂಪತಿ ಸಹಾಯ ನಮೂನೆಯನ್ನ ಭರ್ತಿ ಮಾಡಬಹುದು. ಸಹಾಯಧನಕ್ಕಾಗಿ ಅರ್ಜಿ ಸಲ್ಲಿಸುವ ವಿಧಾನ: ಕರ್ನಾಟಕ ಸರ್ಕಾರದ ಬುಡಕಟ್ಟು ಕಲ್ಯಾಣ ಇಲಾಖೆಯ ಅಧಿಕೃತ ವೆಬ್ಸೈಟ್ swd.karnataka.gov.inಗೆ ಭೇಟಿ ನೀಡಿ. ಬಲಭಾಗದಲ್ಲಿರುವ ವಿವಾಹಕ್ಕೆ ಪ್ರೋತ್ಸಾಹಧನ ಕ್ಲಿಕ್ ಮಾಡಿ ಮತ್ತು ಅಂತರ್ಜಾತಿ ವಿವಾಹಕ್ಕೆ ಪ್ರೋತ್ಸಾಹಧನ ಯೋಜನೆಯನ್ನ ಆಯ್ಕೆ ಮಾಡಿ. ಈ ಯೋಜನೆಗಾಗಿ ಮೀಸಲಾದ ಪುಟಕ್ಕೆ ನಿಮ್ಮನ್ನ ನಿರ್ದೇಶಿಸಲಾಗುತ್ತೆ. ಯೋಜನೆಯ ಮುಖಪುಟದ ಕೆಳಭಾಗಕ್ಕೆ ಸ್ಕ್ರಾಲ್ ಮಾಡಿ ಮತ್ತು ನೋಂದಣಿ ಮೇಲೆ ಕ್ಲಿಕ್ ಮಾಡಿ. ಆನ್ಲೈನ್ ನೋಂದಣಿಯಲ್ಲಿ ಎಲ್ಲ ಕಡ್ಡಾಯ ಕ್ಷೇತ್ರಗಳನ್ನು ಭರ್ತಿ ಮಾಡಬೇಕು. ನಿರ್ದಿಷ್ಟಪಡಿಸಿದ ಸ್ವರೂಪ ಮತ್ತು ಗಾತ್ರದಲ್ಲಿ ಅಗತ್ಯವಿರುವ ಎಲ್ಲ ದಾಖಲೆಗಳನ್ನು ಅಪ್ಲೋಡ್ ಮಾಡಿ. ಮಾಹಿತಿಯನ್ನ ಎಚ್ಚರಿಕೆಯಿಂದ ಪರಿಶೀಲಿಸಿ ನಂತರ ಸಲ್ಲಿಸಿ ಅನ್ನೋ ಬಟನ್ಗೆ ಕ್ಲಿಕ್ ಮಾಡಿ. SMS ಮೂಲಕ ದೃಢೀಕರಣ ಸಂದೇಶವನ್ನ ಕಳುಹಿಸಲಾಗುತ್ತೆ ಮತ್ತು ಸ್ವೀಕೃತಿ ಫಾರ್ಮ್ ಅನ್ನ ರಚಿಸಲಾಗುತ್ತೆ. ಭವಿಷ್ಯದ ಉಲ್ಲೇಖಕ್ಕಾಗಿ ಸ್ವೀಕೃತಿ ಫಾರ್ಮ್ ಅನ್ನ ಮುದ್ರಿಸಿ. ದಂಪತಿಗಳು ಒದಗಿಸಿದ ವಿವರವನ್ನ ದೃಢೀಕರಿಸಲು ಬುಡಕಟ್ಟು ಕಲ್ಯಾಣ ಇಲಾಖೆ ಸ್ಥಳ ಪರಿಶೀಲನೆಯನ್ನ ನಡೆಸುತ್ತೆ. ಪರಿಶೀಲನೆಯ ನಂತರ ಕರ್ನಾಟಕ ಅಂತರ್ಜಾತಿ ಮದುವೆ ಆರ್ಥಿಕ ಸಹಾಯವನ್ನ ಅರ್ಜಿ ಸಲ್ಲಿಸಲಾದ ಫಲಾನುಭವಿಯ ಬ್ಯಾಂಕ್ ಖಾತೆಗೆ ಅರ್ಧ ಹಣವನ್ನ ಜಮಾ ಮಾಡಲಾಗುತ್ತೆ. ಉಳಿದರ್ಧವನ್ನ ಜಂಟಿ ಖಾತೆಯಲ್ಲಿ ಎಫ್ಡಿ ಇಡಲಾಗುತ್ತೆ. ಅಗತ್ಯವಾಗಿ ಬೇಕಾಗಿರುವ ದಾಖಲೆಗಳು: ಆಧಾರ್ ಕಾರ್ಡ್, ಅಂದರೆ ಇಬ್ಬರೂ ಸಂಗಾತಿಗಳು ತಮ್ಮ ಆಧಾರ್ ಸಂಖ್ಯೆಯನ್ನ ಒದಗಿಸಬೇಕು. ಇನ್ನು ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ಮದುವೆ ನೋಂದಣಿ ಪ್ರಮಾಣ ಪತ್ರ, ಮದುವೆಯ ಛಾಯಾಚಿತ್ರ, ಬ್ಯಾಂಕ್ ಖಾತೆ ವಿವರಗಳು ಹಾಗೆ ಮೊಬೈಲ್ ನಂಬರ್. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.